ನೀವೇನೇ ಹೇಳ್ರಿ, ಸಿಹಿ ಊಟ ಒಬ್ಬಟ್ಟು ಕರ್ಗಡುಬು ಪಾಯಸ ಉಂಡ ಮೇಲೆ ಒಂದು ಊಟ ಬಾಡ್ನಸರನ್ನ ಉಮ್ಲಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಆಗಲ್ಲಪ್ಪ. ಅದಕ್ಕೆ ಹೋಗಿ ಎರಡು ಕೋಳಿ ಹಿಡ್ಕೊಂಬಂದಿದ್ದೀನಿ. ಹಾಂ, ಮಂತಕ್ಕೆ ಹೋಗ್ಬಿಟ್ಟು ಈಗ ತುಪ್ಪಡ ತರದ್ಬಿಟ್ಟು ಆ ಕಟ್ ಮಾಡಿ ನಮ್ಮ ಹೆಂಗಸ್ರಿಗೆ ಕೊಟ್ಬಿಟ್ರೆ ಏ ನೀನು ಇನ್ನೊಂದು ನಮ್ಮ ಹೆಂಗಸ್ರು ಚೆನ್ನಾಗಿ ಮಾಡ್ತಾರೆ ಸಾರನ್ನ. ನಮ್ಮ ಹೆಂಗಸ್ರಿಗಿಂದು ನಮ್ಮ ಅಮ್ಮ ಐತೆ ಅಲ್ಲ ಪುಟ್ರಂಗಜ್ಜಿ, ಅಬ್ಬಬ್ಬ ಸಖತ್ತಾಗಿ ಮಾಡ್ತೈತೆ ಸಾರನ್ನ. ಹೋಗಿ ಕೊಡಬೇಕು. ನೆನ್ನೆ ದಿನ ನಮ್ಮ ಮನೆಗೆ ರಾಮನವಮಿ ಹಬ್ಬ ಅಂತ ಹೇಳ್ಬಿಟ್ಟು ಅದ್ಯಾತ ಒಬ್ಬಟ್ಟು ಸುಟ್ಬಿಟ್ಟಿದ್ರು, ಬಾಯೆಲ್ಲ ಕೆಟ್ಟಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಮೊದ್ಲೋಗಿ ಬಣ್ಣೆಸರು ಮಾಡಿಸ್ಕೊಂಡು ಉಣ್ಬೇಕು ನಾನು. ಓ, ಏನು ಶ್ರೀನಿವಾಸಪ್ಪನವರು ಕೋಳಿ ಕೈಯಾಗ ಹಿಡ್ಕೊಂಡು ಒಳ್ಳೆ ಭರ್ಜರಿಗೆ ಹೋಗ್ತಾ ಇದ್ದೀರಾ? ಹಾ, ಏನಿವತ್ತು ಬಾಡ್ನೆಸ್ರ ನಿಮ್ಮ ಮನೆಗೆ? Oh, thank you so much ಗೌಡ್ರೆ. Just because you only one person call me Srinivasa, all villagers call me Seenappa, Kuduk Seenappa, like that. So ನೀವಂದ್ರೆ ನನಗಿಷ್ಟ. ಹೂಕಂಡ್ರಿ ಗೌಡ್ರೆ, ಕೋಳಿ ನೆನೆ ದಿನ ಶ್ರೀರಾಮನವಮಿ ಹಬ್ಬ ಮಾಡಿದ್ರಲ್ಲ, ಶ್ರೀರಾಮನವಮಿ ಹಬ್ಬನ ಒಬ್ಬಟ್ಟು ಮಾಡಿದ್ರು ಮನೆಗೆ. ಸ್ವೀ ಸಿಹಿ ಸಿಹಿ ಊಟ ಅಲ್ವೇ ನೆನ್ನೆ ದಿನ, ಅದಕ್ಕೆ ಇವತ್ತು ಬಣ್ಣೆಸ್ರನ್ನ ಉಮ್ಮನ ಅನ್ನಿಸ್ತು. ಈ ಸಿಹಿ ಊಟ ಉಂಡ ಮೇಲೆ ಗೊತ್ತಲ್ವ ಗೌಡ್ರೆ, ಬಾಯೆಲ್ಲ ಕೆಟ್ಟೋದಂಗೆ ಆಕೈತಿ. ಅದಕ್ಕೆ ಹೋಗಿ ಎರಡೇ ಎರಡು ಕೋಳಿ ತಂದಿದ್ದೀನಿ, ಕಟ್ ಮಾಡಿಸ್ಕೊಂಬಂದಿಲ್ಲ ಈ ಸಲಿನ, ನಾನೇ ಕೊಯ್ತೀನಿ ಮಂತಾಕ ತಗೊಂಡೋಗಿ. ಹ್ಞೂ ಕಣ್ಲೆ ಪಾಪ, ನೀನು ಹೇಳೋದು ಒಂದ್ರ ಒಟ್ಟು ಸರಿನೇನ. ಹ್ಞೂ, ನೀನೇನೇ ಹಬ್ಬದೂಟ ಮಾಡಿಕ್ಕಿರುನು ಒಂದು ತೊಟ್ಟು ಬಾಡ್ನೆ ಸುರ್ನಾಗ ಉಂಡಂಗಾಗಲ್ಲ. ಹ್ಞೂ, ನಾಲ್ಕೇ ಪೀಸ್ ಹಾಕ್ಲಿ, ಬಾಡ್ನೆಸ್ರೇ ಚಂದ. ಹ್ಞೂ ಹ್ಞೂ, ಅದು ಸರಿ. ಹೆಂಗೈತಿ ಇವಾಗ ಕೋಳಿ ರೇಟು? ಅಯ್ಯೋ ಗೌಡ್ರೆ, ಅದ್ರ ಕತೆ ಯಾವ್ದು ಕೇಳಿದ್ರೆ ಬಿಡ್ರಿ. ನಾನೇನು ತಿಳ್ಕೊಂಡೆ, ಬ್ಯಾಸ್ಗೆ ಆಗ್ಬಿಟ್ಟೈತೆ, ಕೋಳಿ ರೇಟ್ ಒಂದಿಟ್ಟು ಕಮ್ಮಿ ಆಗ್ತೈತೆ ಅಂತ ತಿಳ್ಕೊಂಡ್ರೆ ನೂರ ಮೂವತ್ತು ರೂಪಾಯಿ ಕೆ ಜಿನ ಕೋಳಿ. ಓ, ಸರಿಯಾಗಿ ರೇಟ್ ಆಯ್ತಪ್ಪ. ಹ್ಞೂ, ಯಾಕಂದ್ರೆ ಇವಾಗ ಎಲ್ಲರೂ ಕೋಳಿ ತಿಂಬೋದು ಕಲ್ತ್ಕೊಂಡ್ಬಿಟ್ಟವ್ರು ಗೌಡ್ರಿ. ಹ್ಞೂ, ಹಬ್ಬ ಕೂತಂದು ಕೋಳಿ ಕೊಯ್ತಾ ಇದ್ದಾರೆ. ಅದಕ್ಕೆ ಏನು ತರಕಾರಿ ಮಾಡ್ಕೊಂಡವ್ರು ಕಣ್ರಿ ಗೌಡ್ರೆ ಕೋಳಿಗಳ್ನಂತೂ. ವಾರಕ್ಕೆ ಎರಡು ಮೂರು ಸಲ ತರೋದು ಕೊಯ್ಯೋದು, ತರೋದು ಕೊಯ್ಯೋದು, ನೂರ ಮೂವತ್ತಾಗೋಯ್ತಪ್ಪ. ಹ್ಞೂ, ಏಮ್ಮಮ್ಮ ಸೀನಪ್ಪನ ಜೊತೆ ನಿಂತ್ಕೊಂಡೇನೋ ಮಾತಾಡ್ತಿದ್ಯಾ? ಹಾ, ಅಗ್ಗಳಲ್ಲ, ಸೀನಪ್ಪ ಕೋಳಿ ಬೇರೆ ಹಿಡ್ಕೊಂಬಂದವ್ರೆ. ಓಹೋ, ಹಂಗಾರಿ ಇವತ್ತು ಬಾಡ್ನೆ ಸುರ್ಕಣಪ್ಪ ಸೀನಪ್ಪರ ಮನೆಗೆ. ಆಗಲ್ಲ, ಗೋಪಾಲ್ ಬಂದವನೆ. ಎಲೆ ಏನು ಮಾತಾಡ್ತಿರ್ಲಿಲ್ಲ ಕಣ್ಲೆ. ಹ್ಞೂ, ಸೀನಪ್ಪ ಇವತ್ತು ಬಾಡ್ನೆಸರು ಉಮ್ಮಂಗ ಎದ್ ಗೌಡ್ರೆ, ಅದಕ್ಕೆ ಕೋಳಿ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಅಂದ. ರೇಟ್ ಹೆಂಗೆ ಅಂತ ಕೇಳ್ತಿದ್ದೆ, ನೂರ ಮೂವತ್ತಾಯತ್ತಂತೆಲ್ಲಲೇ. ಹಾ, ಇದೆಲ್ಲ ಸೀನಣ್ಣಯ್ಯ, ಮೊನ್ನೆ ಇನ್ನೂ ಒಂದು ವಾರ ಆಗಿಲ್ಲ ಬಾಡ್ನೆಸರ್ನ ಗುಂಡು ಯುಗಾದಿ ಹಬ್ಬದ ಕರಿ ಉಂಡು ತಿರ್ಗಾಲೆ ಕೋಳಿ ತಗೊಂಡು ಹೋಗ್ತಿದ್ಯಾ? ಓಹೋ, ಎಲ್ಲೋ ಕೈ ಒಳ್ಳಿರ್ಬೇಕಣಪ್ಪ ನಿಂದು. ಹಾ, ದುಡ್ಡು ಆಡಿರ್ಬೇಕು ನಿನ್ನ ಕೈಯಾಗ ಇವಾಗ. ಏ ಹಂಗೇನಿಲ್ಲ ಕಣ ಗೋಪಾಲಿ, ಅದೇ ನಮ್ದೊಂದಿಟ್ಟು ಹಳೆ ಹುಣಸೆ ಹಣ್ಣಿತ್ತಲ್ಲ, ಮಾಲಿಂಗಪ್ಪನ ಕೈ ಕೊಟ್ಟು ಕಳಿಸಿದೆ ಮಾರ್ಕೊಂಬ ಅಂತನ. ಮಾಲಿಂಗಪ್ಪ ಹೆಂಗೋ ಒಂದು ನಾಲ್ಕು ಸಾವಿರ ತನ್ಕಂಗೆ ಕೊಟ್ಟಿತ್ತು, ಅದ್ರಾಗೆ ಹೋಗಿ ಎರಡು ಕೋಳಿ ತಂದೆ. ಏ ಜಾಸ್ತಿ ಅಂತಂದಿಲ್ಲ ಬೋ. ಹಾಂ, ಒಂದು ಕೋಳಿ ಒಂದು ಆರುನೂರು ಗ್ರಾಮ್ ಐತೆ, ಇನ್ನೊಂದು ಒಂದು ನಾನ್ನೂರು ಗ್ರಾಮ್ ಐತೆ ಅಷ್ಟೇ. ಏ ಒಂದೇ ಊಟಕ್ಕೆ ಉಂಡು ಬಿಡ್ತೀವಪ್ಪ. ನಮ್ಮ ಅಪ್ಪಯ್ಯ, ನಾನು, ನಮ್ಮ ಅಮ್ಮಯ್ಯ. ಇನ್ನು ನಮ್ಮ ಹುಡುಗ ಜಾಸ್ತಿ ತಿಂಬಲ್ಲ, ಯಾತ ಮೆತ್ತಂದ ಬೇಡ ತಿಂತಾನೆ. ನಮ್ಮ ಮನೇಲೆ ಜಾಸ್ತಿ ಏನು ಉಂಬಲ್ಲ, ಅವಳು ಕುಕ್ಕೊಂಡು ಬರೀ ಹುಳಿ ಉಂಬ್ತಾಳೆ. ನಾನು ನಮ್ಮ ಅಪ್ಪಯ್ಯನೇ ಜಾಸ್ತಿ ಉಂಬೋದು. ಆದರೂ ನೂರ ಮೂವತ್ತು ರೂಪಾಯಿ ಬೋಲಾತು ಕಣ ರೇಟು. ಹ್ಞೂ, ಇನ್ನು ಅಲ್ಲೇ ಕೊಯ್ಸ್ಕೊಂಬರ್ತೀನಿ, ಅಲ್ಲೇ ಕಟ್ ಮಾಡಿಸ್ಕೊಂಬರ್ತೀನಿ ಅಂದರೆ ಇಪ್ಪಿಪ್ಪತ್ತು ರೂಪಾಯಿ ತಗೊಂತಾರಪ್ಪ ಒಂದು ಕೋಳಿಗೆ. ಅದಕ್ಕೆ ನಾನೇ ಮಂತಾಗೆ ನಿಧಾನ ಕೊಯ್ಕೊಂಬನ ಅಂತ ಹೇಳಿ ತಂದಿದ್ದೀನಿ. ಮೊನ್ನೆ ಯುಗಾದಿ ಹಬ್ಬದಾಗ ಹೆಂಗೂ ಸತ್ತಾರ, ಮಚ್ಚು, ಸೂರಿ, ತುಂಡು ಎಲ್ಲ ಅಲ್ಲೇ ಇದಾವೆ ಮಂತಾಗೆ. ನಮ್ಮ ಮಂತಾಗೆ ಈಕೆಯವ್ರೆ ಏನು ಎರಡು ನಿಮಿಷಕ್ಕೆ ನೀರು ಕಾಸ್ಕೊಂಡು ಕೊಡ್ತಾಳೆ ನಮ್ಮ ಹೆಂಗಸ್ರು. ಒಲೆ ಮೇಗಿಕೋದು, ತುಪ್ಪಡ ತರಿಯೋದು, ಕಳ್ಳು ಪಚ್ಚಿ ತೆಗೆದು ಬಿಸಾಕೋದು, ತುಂಡು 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 ಮಾಡಿ ಕಾತ್ರಿಸ್ಕೊಟ್ರೆ ನಮ್ಮಮ್ಮ ತುರಮಣೆ ಕೊಯ್ಕೊಂಬತೈತಿ. ಹ್ಞೂ, ರಬ್ನ ಒಗ್ಗರಣೆ ಹಾಕ್ತಾಳೆ ನಮ್ಮಳು. ಆಗ ಈಗ ಅಡುಗೆ ಹಾಕೈತಿ. ನಾಲ್ಕೈದು ಮುದ್ದೆ ತೊಳಸಿ ಕದಿ ನೋಟೊತ್ತು ರಪ್ಪ ಮುದ್ದೆ ಮಾಡ್ತಾಳೆ. ಉಂಡ್ಬಿಟ್ಟು ಮನೆಗೆ ಬಿಟ್ರೆ ಇನ್ನೊಂದು ನೈಂಟಿ ಜೋಬ್ನಾಗ ಈಕೊಂಡಿದ್ದೀನಿ. ಹಾಂ, ಒಂದು ನೈಂಟಿ ಐತೆ, ಅಡುಗೆ ಹತ್ತಲೆ ಆ ನೈಂಟಿ ಹಾಕ್ಕೊಂಬಿಟ್ಟು ಉಂಡ್ಬಿಟ್ರೆ ಏ ಸ್ವರ್ಗಕ್ಕೆ ಕಿಚ್ಚಚ್ಚಂದ ಸರ್ವಗಣ. ಹಾಂ ಅಷ್ಟೇ. ಅಯ್ಯೋ ಏನ ಇರೋದಾಗ ಚೆನ್ನಾಗಿರ್ಬೇಕಣ ಗೋಪಾಲಿ, ಆಮೇಲೆ ಎಲ್ಲ ಹೋದ್ಮೇಲೆ ಏನೋ ಮಾಡೋಕ್ಕಾಗಲ್ಲ. ಹ್ಞೂ, ಇರೋತಕ ನಾಲ್ಕು ದಿನ ಚೆನ್ನಾಗಿರ್ಬೇಕು ಅಷ್ಟೇ. ಓಹೋ, ಸರಿ ಆತ್ ಬಿಡಪ್ಪ ಹಂಗಾರೆ. ಎಣ್ಣ, ನೀನಿನ್ನು ಕೋಳಿ ಕೊಯ್ಯೋದು ಯಾವಾಗ, ಉಂಬದ್ ಯಾವಾಗ? ನಡಿ ನಡಿ, ರಪ್ನೋಗಿ ನೀರು ಕಾಸುಸಿ ತುಪ್ಪಳ ತರದು ಕೋಳಿ ಕೊಯ್ಕೊಂಡು ಕೂಡ ಹೋಗಿ ನಿಮ್ಮ ಮನೆ ರಪ್ನ. ಸರಿ ಕಣ ಗೋಪಾಲಿ, ಆತು. ಗೌಡ್ರೆ, ಗೋಪಾಲಿ, ಆಮೇಲೆ ಮರಿದಂಗೆ ಉಂಬಕ್ ಬರಪ್ಪ. ಹ್ಞೂ, ಇದೇನಪ್ಪ ಸೀನಪ್ಪ ಕರೀಲೇ ಇಲ್ಲ ಅನ್ಕೋಬೇಡ್ರಿ, ಉಂಬಕ್ ಬರ್ರಿ ಆಮೇಲಿಂದ, ಮರಿಬೇಡ್ರಿ ಗೌಡ್ರಿ. ಹ್ಞೂ ಹ್ಞೂ, ಸರಿ ಸರಿ ಆಯ್ತಳಪ್ಪ, ಬರ್ತೀವಿ ನೋಡಿ. ಗೋಪಾಲಿ, ಹೇಳೋದು ಮರ್ತೆ, ಆಮೇಲೆ ಉಂಬಕ್ ಬತ್ತಿಯಲ್ಲ, ಹಂಗೆ ಒಂದೆರಡು ಅಡಿಕೆ ಪಟ್ಟೆ ಕೈಗೆ ಹಿಡ್ಕೊಂಬರೋ. ಮನೆಗೆ ಅಪೂಟ ಮುಗ್ದೋಗ್ಬಿಟ್ಟೆ, ಅಡಿಕೆ ಪಟ್ಟೆಗಳಿಲ್ಲ, ಕೈಗೆ ಹಿಡ್ಕೊಂಬ ಒಂದೆರಡು. ಥೋ, ತತ್ತಿನ ನಡಿಯಲ್ಲ ಇನ್ನ. ಎಣ್ಣ ನಡಿಯ, ಮಂತಕ್ಕೋಗ ಇನ್ನ. ಈ ಪುಣ್ಯಾತ್ಮ ಸೀನಪ್ಪ ಮಾತ್ರನ ಯಾವಾಗಲೂ ಎಣ್ಣೆ ಮೇಲಿದ್ರೆ ಗೌಡ್ರೆ. ಹ್ಞೂ, ಏನು ಇಪ್ಪತ್ನಾಲ್ಕು ಗಂಟೆ ಎಣ್ಣೆನೇನ ಮನೆ ಕೆಂಡಾಗ ಮಾತ್ರ ಕುಡಿಯಲ್ಲ ಅಷ್ಟೇನ, ಕುಡ್ದು ಮನೆ ಕೆಂಬಿಡ್ತಾನೆ. ಹ್ಞೂ ನೋಡಿ, ಆಲೇನ ಕೋಳಿ ತಕೊಂಡೋಯವನ ಜೋಬ್ನಾಗ ಒಂದು ನೈಂಟಿ ಎಣ್ಣೆ ಐತಿ, ಕೋಳಿ ಕೊಯ್ ಕೊಟ್ಬಿಟ್ಟು ಆಗ ಈಗಂಬಗ ಆ ನೈಂಟಿ ಹಾಕೊಂಡು ಉಂಡ್ಬಿಟ್ಟು ಮನೆ ಕೆಂಬಿಡ್ತಾನೆ. ಹ್ಞೂ, ಪುಣ್ಯಾತ್ಮಗೆ ಯಾವ ಚಿಂತೆನೂ ಇಲ್ಲ.
ಹೋ ಹೋಗ್ಲಿ ಬಿಡ್ಲಾ ಗೋಪಾಲಿ, ಅವನ್ ಎಂಡ ಅವನ್ ಬಂಗಿ, ಯಾರಿಗೂ ಏನು ಕೇಡು ಬಯಸಲ್ವಲ್ಲ, ಕೆಟ್ಟದ್ ಬಯಸಲ್ಲ, ಒಳ್ಳೆ ಮನ್ಸ. ಏನಂದ್ರೆ ಇದೊಂದು ಈಟ್ ಕುಡಿಯೋ ಚಟ ಕಲ್ತ್ಕೊಂಬಿಟ್ಟು ಹಾಳಾಗಿ ಹೋಗ್ಬಿಟ್ಟ ಅಷ್ಟೇನ. ಭಾಳ ಬುದ್ಧಿವಂತ ಮನ್ಸ. ಈಗ ಅದೇ ನೀರು ಎಣ್ಣೆ ಕುಡಿಯೋದು ಕಲ್ತ್ಕೊಂಡು ಕೆಟ್ಟೋಗ್ಬಿಟ್ಟವ್ನಿ. ಸುಶೀಲಾ, ಏ ಸುಶೀಲಾ, ಬರೇ ಇಲ್ಲಿ ಹೊರಗೆ.
ಆಗ ಅಪ್ಪೈ ಕೋಳಿ ತಂದೈತೆ. ಯಮ ಯಮೋಯ್ ಯಮೋ ಬಾಯಿಲ್ಲಿ ಅಪ್ಪೈ ಕೋಳಿ ತಂದೈತ್ ಕಣಮ್ಮ. ನಿನಗೇನ್ ಮಾನ ಮರ್ಯಾದೆ ಒಂದ್ ಈಟಿಲ್ಲ. ಮೊನ್ನೆ ಉಗಾದಿ ಹಬ್ಬದಾಗೆ ಕಳ್ಬಿಗ್ಯಂಗ್ ತಿಂದು ಕಂಠ ಪೂರ್ತಿ ಕುಡ್ದು ಆ, ತೇಲಾಡಿದ್ಯಾ, ತಿರ್ಗಾಲೆ ಕೋಳಿ ಹೊತ್ಕೊಂಡ್ ಬಂದಿದ್ಯಾ? ಆ ಇನ್ನು ಒಂದು ವಾರ ಆಗಿಲ್ಲ.
ಏಯ್ ಸಾಕು ಸುಮ್ಮನಿರ ಕಂಡೆವ್ರೆ. ಆ ಉಗಾದಿ ಹಬ್ಬದಾಗ ತಿಂದ್ರೆ ಇವಾಗ ತಿಮ್ಮಂಗಿಲ್ವ ಕೋಳಿನ? ಮುಚ್ಕೊಂಡಿರ್ಬೇಕು.
ಯಾಕೆ ಅಮ್ಮಣ್ಣಿ, ಯಾಕೆ ಹಿಂಗ್ ಕೂಗಾಡ್ತಾ ಇದ್ದೀರಿ ಇಬ್ರು? ಏನೇ ಐತಿ ಅನ್ನೋಡತೆ ಮೋತಿಗ. ಇನ್ನೂನು ಬಾಡ್ನೆಸರ್ನ ಉಂಡು ಒಂದು ವಾರ ಆಗಿಲ್ಲ, ತಿರ್ಗಾಲೆನ ಕೋಳಿ ಓದ್ಕೊಂಬಂದೇವನಲ್ಲ ಈ ಅಪ್ಪ. ದುಡ್ಡು ಉಳಿ ಅಂದ್ರೆ ಇನ್ನೆಲ್ಲ ಉಳಿತೈತೆ? ಮೊನ್ನೆ ಹುಣಿಸೆಣ್ ಮಾರಿದ್ದೊಂದು ಇಟ್ಟಿತ್ತಲ್ಲ, ಈ ಅಪ್ಪನ ಜೋಬ್ನಾಗೆ ಕುಕಂತಿರ್ಲಿಲ್ವಂತ ದುಡ್ಡು. ಹಾ, ರಪ್ಪನ್ ಖರ್ಚು ಮಾಡ್ಬೇಕಾಯ್ತು, ಅದಕ್ಕೆ ಕೋಳಿ ಓದ್ಕೊಂಬಂದೇವ್ ನೀವೇ ಅಪ್ಪ. ಹಾ, ಇವ್ನ್ಗೇನ ಮಾನ ಮರ್ಯಾದೆ ಒಂದ್ ಈಟ್ ಐತೆ ಹೇಳಿ ನೀನು. ಯಾಕಲ್ಲ ಸೀನಾ, ನಿನ್ಗೇನು ಅನ್ಸಲ್ವೇ? ಹಾ, ಇನ್ನೂ ಬಾಡ್ನೆಸ್ರು ಉಂಡು ನಾಲ್ಕೈದು ದಿನ ಆಗೈತಿ, ಒಂದು ವಾರ ಆಗೈತಿ ಯುಗಾದಿ ಹಬ್ಬದ ಕರಿ ಮಾಡಿ, ತಿರ್ಗಾಲೆನ ಕೋಳಿ ಓದ್ಕೊಂಬಂದಿದ್ಯಲ್ಲ, ಆ, ನಿನಗೆ ಮಾನ ಮರ್ಯಾದೆ ಈಟ್ ಐತಿ ನಿನಗೆ?
ಅಮ್ಮ ಸುಮ್ಮನಿರ್ಬೇಕು ನೀನು, ದಯವಿಟ್ಟು ಸುಮ್ಮನಿರ್ಬೇಕು. ನನಗೆ ಬಡ್ನೆಸರು ಅಂದರೆ ಇಷ್ಟ. ನೀನು ಮಾಡಿಕಂಗಿದ್ರೆ ಮಾಡಿಕ್ಕು, ಇಲ್ಲಾಂದರೆ ನಾನೇ ಗುಂಡು ಬಂಡೆ ತೊಳೆದು ನಾನೇ ಮಾಡ್ತೀನಿ. ನಾಲ್ಕು ಗುಂಡಿಕೊಂಡು ಒಂದು ಹಳೆ ತಬಲೆ ತಂದು ನಾನೇ ಮಾಡ್ತೀನಿ. ನೀವಿಬ್ಬರು ಜಗಳಾಡಬೇಡ್ರಿ ಹೆಂಗಸ್ರು.
ಏಯ್ ಅಮ್ಮಣ್ಣಿ, ಇವ್ ತಗ ಮಾತಾಡೋದ್ಕಿನ್ನೂ ನಾವೇ ನಮ್ಮ ಮೆಟ್ ತಕೊಂಡ್ ಒಯ್ಕೊಂಬೋದು ಒಳ್ಳೇದು. ಹ್ಮ್, ಇನ್ನೇನ್ ಮಾಡಕ್ಕಾಗಲ್ಲ, ತಂದೇವ್ನೆ ಕೋಳಿ ಕೊಯ್ಕೊಂಡ್ ಕೊಡ್ತಾನೆ. ಯಾತ ಖಾರ ಸಾಂಬಾರು ರುಬ್ಕೊಂಡು ಮಾಡಿಕ್ಕು ತಿಮ್ಲಿ.